ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. ಮೀ bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ bhavasar ಬಂಧುಗಳೇ, ಧಾರವಾಡ ಭಾವಸಾರ ಕ್ಷತ್ರಿಯ ಸಮಾಜ ಸೇವಾ ಸಂಸ್ಥೆ ವತಿಯಿಂದ ಭಾವಸಾರ ಸಂಸ್ಕಾರ ಅಭಿಯಾನದ ಅಡಿಯಲ್ಲಿ ಸನಾತನ ಹಿಂದೂ ಧರ್ಮದ ವಿಧಿವಿಧಾನಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹದಿಮೂರರಂದು ಪೇಡಾನಗರಿ ಧಾರವಾಡದಲ್ಲಿ ಭಾವಸಾರ ಸಮಾಜದ ಮಕ್ಕಳಿಗೆ ಸಾಮೂಹಿಕ gurubodha, brahmmopadesha ಹಾಗೂ upanayaana ಕಾರ್ಯಕ್ರಮ ಆಯೋಜಿಸಲಾಗಿದೆ. ಭಾವಸಾರ ಕ್ಷತ್ರಿಯ ಸಮಾಜದ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಸಂಸ್ಕಾರ ನೀಡುವ ಈ ಮಹತ್ ಕಾರ್ಯದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಬಂಧುಗಳು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪ್ರಯೋಜನ ಪಡೆದುಕೊಳ್ಳುವಂತೆ ಆಯೋಜಕರು ಮನವಿ ಮಾಡಿದ್ದಾರೆ. ಏಪ್ರಿಲ್ ಹದಿಮೂರರಂದು ಬೆಳಗ್ಗೆ ಐದು ಗಂಟೆಗೆ ಅಭ್ಯಂಜನ ಸ್ನಾನ, ಆರು ಗಂಟೆಗೆ ಪುಣ್ಯಾಹ ವಾಚನ, ಆರೂವರೆ ಗಂಟೆಗೆ ಹೋಮ ಹವನ, ಏಳು ಗಂಟೆಗೆ ಕೇಶಮುಂಡನ, ಬೆಳಗ್ಗೆ ಎಂಟು ಗಂಟೆಗೆ ಅಭ್ಯಂಜನ ಸ್ನಾನ, ಬೆಳಗ್ಗೆ ಒಂಬತ್ತು ಇಪ್ಪತ್ತೆರಡಕ್ಕೆ ಸರಿಯಾಗಿ upanayaana, gurubodha, brahmmopadesha, ಹೋಮ ಹವನ, ಯಜ್ಞೋಪವೀತ, ಉಪನಯನದ ಜನಿವಾರ ಧಾರಣೆ ಇವೆಲ್ಲವೂ ಪಂಡರಪುರದ ಹರಿಭಕ್ತ ಪಾರಾಯಣಿ ಶ್ರೀ ಪ್ರಭಾಕರ ಬುವಾ ಬೋದಲೆ ಮಹಾರಾಜರು gurubodha ಹಾಗೂ ಆಶೀರ್ವಚನ ಕಾರ್ಯಕ್ರಮ ನೆರವೇರಿಸಿಕೊಡಲಿದ್ದಾರೆ. ಬೆಳಗ್ಗೆ ಹತ್ತುವರೆ ಗಂಟೆಗೆ ಮಾತೃಭೋಜನ, ನಂತರ ಗುರುಗಳ ವಟುಗಳಿಗೆ ಸಾತ್ವಿಕ ಭೋಜನ, ಪಾಲಕರಿಗೆ ಅಲ್ಪೋಪಹಾರ ಇರುತ್ತದೆ. ಐದರಿಂದ ಹನ್ನೆರಡು ವರ್ಷದೊಳಗಿನ ಗಂಡು ಹುಡುಗರಿಗೆ ಯಜ್ಞೋಪವೀತ ಧಾರಣೆ ಮತ್ತು upanayaana, brahmmopadesha. ಹದಿಮೂರು ವರ್ಷದಿಂದ ಇಪ್ಪತ್ತೊಂದು ವಯಸ್ಸಿನ ಗಂಡು ಮಕ್ಕಳಿಗೆ ಹೋಮ ಹವನದ ಪೂಜಾ ಸಂಸ್ಕಾರದಲ್ಲಿ ಸಾಂಕೇತಿಕವಾಗಿ gurubodha ಇದರಲ್ಲಿ ಭಾಗವಹಿಸಲು ಇಚ್ಛಿಸುವವರು ಸಹ ನೋಂದಣಿ ಮಾಡಿಕೊಳ್ಳಲು ಅವಕಾಶ ನೀಡಲಾಗಿದೆ. ವಟುಗಳ ತಂದೆ ತಾಯಿ ಹೊರತುಪಡಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಕೂರಲು ಇಚ್ಛಿಸುವ ಪ್ರತಿ ದಂಪತಿಗೆ ಇನ್ನೂರ ಐವತ್ತೊಂದು ರು ನಿಗದಿಪಡಿಸಿದೆ. ನೋಂದಣಿ ಮಾಡಿಸಿದ ವಟುಗಳು ಹಾಗೂ ಪಾಲಕರು ಹಿಂದಿನ ದಿನ ರಾತ್ರಿ ಸಾತ್ವಿಕ ಊಟ, ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಸಾತ್ವಿಕ ಊಟದ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ಊರಿನ ಭಾವಸಾರ ಸಮಾಜ ಬಾಂಧವರು, ಸಂಘ ಸಂಸ್ಥೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಮಕ್ಕಳಿಗೆ ಈ ವಿಶೇಷ ಧಾರ್ಮಿಕ ಕಾರ್ಯದಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸುವಂತೆ ಧಾರವಾಡ ಭಾವಸಾರ ಕ್ಷೇತ್ರೀಯ ಸಮಾಜ ಸೇವಾ ಸಂಸ್ಥೆಯ ಅಧ್ಯಕ್ಷ ದೇವೇಂದ್ರ ಎನ್ ನವಲೆ ಮತ್ತು upanayaana ಸಂಸ್ಕಾರ ಅಭಿಯಾನದ ಸಂಚಾಲಕ ರಾಜಕುಮಾರ್ ಜಿಂಗಾಡೆ ಮೀ bhavasar ಯೂಟ್ಯೂಬ್ ಚಾನೆಲ್ ಮೂಲಕ ಸಮಾಜ ಬಂಧುಗಳಲ್ಲಿ ಮನವಿ ಮಾಡಿದ್ದಾರೆ.
Bhavsar kshetriya ಸಮಾಜ ಸೇವಾ ಸಂಸ್ಥೆ ಧಾರವಾಡ ವತಿಯಿಂದ ನಾವು ಈ ಒಂದು ಧಾರವಾಡದಲ್ಲಿ ಒಂದು upanayaana ಕಾರ್ಯಕ್ರಮವನ್ನು ಏರ್ಪಡಿಸಿದ ಬಗ್ಗೆ ನಿಮಗೆ ಎಲ್ಲರಿಗೂ ಗೊತ್ತಿದ್ದ ವಿಷಯ.
ಈ ನಿಟ್ಟಿನಲ್ಲಿ ನಾವು ಸಮಸ್ತ ಕರ್ನಾಟಕದ bhavasar ಬಂಧುಗಳು ಸೇರಿ ಸನಾತನ ಹಿಂದೂ ಧರ್ಮದ ಏಳಿಗೆಗಾಗಿ ಮತ್ತು ಉಳಿವಿಗಾಗಿ ನಾವೆಲ್ಲ ಒಂದು ರೀತಿಯ ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕೋ ಆ ಟೈಪ್ ಈ ಒಂದು ಉಪನಯನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳ ಹಮ್ಮಿಕೊಂಡ್ರೆ ನಮ್ಮ ಒಂದು ಯುವ ಪೀಳಿಗೆಗೆ ಅಥವಾ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಅವರಿಗೆ ಮುಂದಿನ ಒಂದು ಜೀವನದಲ್ಲಿ ಅದು ಒಂದು ಯಾವುದೇ ಒಂದು ರೀತಿಯ ರೀತಿಯ ಉಪಯೋಗ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮತ್ತು ಸನಾತನ ಹಿಂದೂ ಧರ್ಮದ ವತಿಯಿಂದ ಕ್ಷತ್ರಿಯರಿಗೆ ಇದು ಒಂದು ಅಗದಿ ಅವಶ್ಯಕವಾದಂಥ ಒಂದು ಕಾರ್ಯಕ್ರಮ. ಇದನ್ನು ಮಾಡಿದಾಗ ಸತಿ ಒಂದು ಒಳ್ಳೆಯ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಮಕ್ಕಳಲ್ಲಿ ಬೆಳೆದು ಬರ್ತದೆ. ಅದಕ್ಕಾಗಿ ಈ ಒಂದು ನಿಟ್ಟಿನಲ್ಲಿ ನಾವು ಧಾರವಾಡದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರಿಗೂ ತಮ್ಮಲ್ಲಿ ತಮ್ಮ ತಮ್ಮ ಮನೆಯಲ್ಲಿರುವಂಥ ಎಲ್ಲ ಸಣ್ಣ ಎಂಟರಿಂದ ಹನ್ನೆರಡು ಬರುವಂಥ ಮಕ್ಕಳಿಗೆ ತಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ತೆಗೆದುಕೊಂಡು ಒಂದು ಸನಾತನ ಧರ್ಮ, ಹಿಂದೂ ಧರ್ಮದ ಒಂದು ಉನ್ನತಿಗಾಗಿ ತಾವೂ ಸಹ ಕೈಗೂಡಿಸಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ. ಸೇವಾ ಸಂಸ್ಥೆಯ ವತಿಯಿಂದ ನಾವು ಈಗ ಐದರಿಂದ ಹನ್ನೆರಡು ವಯಸ್ಸಿನ ಮಕ್ಕಳಿಗೆ ಮಾತ್ರ ಅಂತೇನು ಯಾವುದೂ ರಿಸ್ಟ್ರಿಕ್ಷನ್ ಇಲ್ಲ. ಹದಿಮೂರು ನಂತರ ಸತಿಯೇ ಮಾಡಿಸ್ಬೋದು. ಅವರು ಮದುವೆ ಆಗೋಕ್ಕಿಂತ ಮೊದಲು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಒಂದು ಸಂಸ್ಕಾರಯುತವರಾಗಿ ಮತ್ತು ಸಂಸ್ಕೃತಿ ಉಳ್ಳವರಾಗಿ ಮುಂದಿನ ಒಂದು ತಮ್ಮ ಒಂದು ಮದುವೆ ಕಾರ್ಯಕ್ರಮಕ್ಕೂ ಸಹ ಇವರು ಅಣಿಯಾಗ್ಬೋದು. ಅದಕ್ಕಿಂತಲೂ ಮೊದಲು ನೀವು ಹದಿಮೂರರಿಂದ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು ವರ್ಷ ತನಕ ಇದ್ದರೂ ಸಹ ನಾವು ಈ ಕಾರ್ಯಕ್ರಮದಲ್ಲಿ ತಮಗೆ ಪಾಲ್ಗೊಳ್ಳಲು ಅವಕಾಶವನ್ನು ಮಾಡಿಕೊಡ್ತೀವಿ ಮತ್ತು ತಮ್ಮ ವಿಧಿವಿಧಾನಗಳನ್ನು ತ ಯಾ ಯಥಾ ಪ್ರಕಾರ ತಾವು ಸಹ ನೆರವೇರಿಸಬಹುದು.
ಜೈ ಹಿಂಗುಲಾಂಬಿಕಾ ಮಾತಾ. ಸಮಸ್ತ ಕರ್ನಾಟಕದ ಭಾವಸಾರ ಬಂಧುಗಳಿಗೆ bhavsar kshetriya ಸಮಾಜ ಧಾರವಾಡ ಸೇವಾ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕವಾದಂತಹ ವಂದನೆಗಳು. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಧಾರವಾಡದಲ್ಲಿ ಅಂದರೆ ಭಾವಸಾರ ಭವನದಲ್ಲಿ gurubodha upanayaana ಕಾರ್ಯಕ್ರಮ ಅಥವಾ brahmmopadesha ಕಾರ್ಯಕ್ರಮ ಅಥವಾ ಜನಿವಾರ ಧಾರಣೆ ಕಾರ್ಯಕ್ರಮವನ್ನು ರವಿವಾರ ದಿವಸ ಏರ್ಪಡಿಸಲಾಗಿದೆ. ದಯವಿಟ್ಟು ಭಾವಸಾರ ಬಂಧುಗಳು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿ ವಿನಂತಿ. ಈ ಕಾರ್ಯಕ್ರಮ ಅಂತಂದ್ರೆ upanayaana, ಯಜ್ಞೋಪವೀತ, brahmmopadesha ಹಾಗೂ ಜನಿವಾರ ಧಾರಣೆ, ಇವೆಲ್ಲ ಕಾರ್ಯಕ್ರಮಗಳು ಒಂದೇ. ಆಯಾ ಸಮಾಜದವರು ಆಯಾ ಒಂದು ಶಬ್ದವನ್ನು ಉಚ್ಚಾರಣೆ ಮಾಡಿ ಆ ಕಾರ್ಯಕ್ರಮವನ್ನು ಏರ್ಪಡಿಸುವಂಥದ್ದು. ನಮ್ಮಲ್ಲಿ ಈ ಕಾರ್ಯಕ್ರಮವನ್ನು gurubodha ಅನ್ನುವಂಥ ಶಬ್ದದಿಂದ ಉಚ್ಚಾರಣೆ ಮಾಡ್ತಾರೆ. ಹಾಗಾದರೆ ಈ upanayaana ಅಥವಾ gurubodha ಕಾರ್ಯಕ್ರಮವನ್ನ ಯಾವೆಲ್ಲ ನಮ್ಮ ಭಾವಸಾರ ಸಮಾಜದ ಗಂಡು ಮಕ್ಕಳಿಗೆ ಅಂತಂದ್ರೆ ಸರಿಸುಮಾರು ಐದು ವರ್ಷದಿಂದ ಹನ್ನೆರಡು ವರ್ಷದವರೆಗೆ ಅವರಿಗೆ ಈ ಕಾರ್ಯಕ್ರಮ ಅಂದ್ರೆ ನಮ್ಮ ಸನಾತನ ಹಿಂದೂ ಧರ್ಮದ ಪ್ರಕಾರ ವಿಧಿವಿಧಾನಗಳೊಂದಿಗೆ ಕಾರ್ಯಕ್ರಮವನ್ನ ಏರ್ಪಡಿಸಲಾಗ್ತದೆ.
ಧಾರವಾಡದ ಪಿ ಬಿ ರಸ್ತೆ ಭಾವಸಾರ ಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಮಕ್ಕಳಿಗೆ upanayaana, brahmmopadesha, gurubodha ಮಾಡಿಸಲು ಸಾವಿರದ ಐನೂರ ಒಂದು ರು ನೋಂದಣಿ ಶುಲ್ಕವಿದೆ. ನೋಂದಣಿ ಮಾಡಿಸಲು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂರು ಕೊನೆಯ ದಿನಾಂಕವಾಗಿರುತ್ತದೆ. ಆಸಕ್ತರು ನೋಂದಣಿಗೆ ಸಂಪರ್ಕಿಸುವ ದೂರವಾಣಿ ಸಂಖ್ಯೆಯನ್ನು ವಿಡಿಯೋ ಕೊನೆಯಲ್ಲಿ ನೀಡಲಾಗಿದೆ ಹಾಗೂ ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗೆ ದೇವೇಂದ್ರ ಎನ್ನವರೇ, ರಾಜಕುಮಾರ ಜಿಂಗಾಡೆ ಇವರನ್ನು ಸಂಪರ್ಕಿಸಬಹುದೆಂದು ತಿಳಿಸಲಾಗಿದೆ. Please subscribe me Bhavsar channel, like, share and comment.